ಸ್ನೇಹಿತರೆ, ಇವತ್ತು ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ವಿಷಯನ ನಿಮ್ಮ ಬಳಿ ಮುಂದಿಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಇವತ್ತು ಎಲ್ಲ ಟೆಲಿವಿಷನ್ ಮಾಧ್ಯಮದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿದ್ದು ಅಂದರೆ, ದರ್ಶನ್ ಮತ್ತು ಪವಿತ್ರ ಗೌಡ ಅವರ ಸಂಬಂಧ ಮುರಿದು ಬಿತ್ತು. ದರ್ಶನ್ ಅವರಿಗೆ ಇವಾಗ ಜ್ಞಾನೋದಯ ಆಗ್ಬಿಡ್ತು. ಎಲ್ಲದಕ್ಕೂ ಕಾರಣ ಪವಿತ್ರ ಗೌಡಳೇ. ಕೊನೆಗೂ ವಿಜಯಲಕ್ಷ್ಮಿ ಜಯಿಸಿಬಿಟ್ರು. ಏನು ಡಿಫ್ ಡಿಫ್ರೆಂಟ್ ಟೈಟಲ್ಗಳು. ಆ್ಯಕ್ಚುಲಿ ಇದೆಲ್ಲ ಇವತ್ತು ಯಾಕೆ ಚರ್ಚೆ ಆಯಿತು ಅಂದರೆ, ಈ ಜೈಲಲ್ಲಿ ಒಂದು ರೂಲ್ಸ್ ಇದೆಯಂತೆ. ಏನಪ್ಪ ಅಂತಂದರೆ, ವಾರಕ್ಕೆ ಒಂದು ಬಾರಿ ಒಂದು ದಿನ ಈ dboss ಅವರು ಮಹಿಳಾ ಕೈದಿ ಇರ್ತಾರಲ್ವಾ, ಅವ್ರನ್ನ ಭೇಟಿ ಆಗ್ಬೋದಂತೆ. ಅಂದರೆ ಇವಾಗ ಒಂದು ತಿಂಗಳಾಯಿತು dboss ಅವರು ಜೈಲಿಗೆ ಹೋಗಿ, ನಾಲ್ಕು ದಿನ ಭೇಟಿಯಾಗಿ ಮಾತಾಡ್ಬೋದಾಗಿತ್ತು ಮಹಿಳಾ ಕೈದಿಯನ್ನು. ಆದರೆ dboss ಅವರು ಮನಸ್ಸೇ ಮಾಡಿಲ್ವಂತೆ, ಹೋಗಿಲ್ವಂತೆ, ಮಾತಾಡಿಲ್ವಂತೆ ಪವಿತ್ರ ಅವ್ರ ಜೊತೆ. ಹೊರಗಡೆ ಮಾತಾಡ್ತಾ ಇದ್ರು, ಒಳಗಡೆ ಯಾಕೆ ಮಾತಾಡಲಿಲ್ಲ? ಓ, ಎಲ್ಲವೂ ಜ್ಞಾನೋದಯ ಆಗ್ಬಿಡ್ತು dboss ಅವ್ರಿಗೆ. ಓ, ಆಮೇಲೆ ಅದು ಮಾತ್ರ ಅಲ್ಲಪ್ಪ, ಹೊರಗಡೆಯಿಂದ ಇವಾಗ ಆ dboss ಅವರ ತಾಯಿ ಹೋಗಿದ್ರು, ತಮ್ಮ ಇವರು ಬ್ರದರ್ ಹೋಗಿದ್ರು, ಹಾಗೆ ಅವರ ಹೆಂಡತಿ ವಿಜಯಲಕ್ಷ್ಮಿ ಅವರು ಹೋಗಿದ್ರು. ಇವರೆಲ್ಲರೂ ಕೂಡ ಕಂಡೀಷನ್ ಹಾಕಿದ್ದಾರೆ, ಇನ್ನು ಪವಿತ್ರ ಗೌಡ ಅವರ ವಿಷಯಕ್ಕೆ ನೀವು ಹೋಗಲ್ಲ ಅಂತ ಅಂದರೆ ನಾವು ನಿಮ್ಮನ್ನ ಬಿಡಿಸೋಕೆ ತಯಾರಿದ್ದೀವಿ ಅಂತ ಕಂಡೀಷನ್ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ dboss ಅವರು ಪವಿತ್ರ ಗೌಡ ಅವ್ರನ್ನ ಮಾತಾಡ್ಸೋಕೆ ಹೋಗ್ಲೇ ಇಲ್ಲ ಒಳಗಡೆ. ಈ ರೀತಿಯಾದ ದೊಡ್ಡ ಮಟ್ಟದ ಚರ್ಚೆ ಇವತ್ತು ಒಂದು ಮಾಧ್ಯಮ ಅಲ್ಲ, ಸುಮಾರು ಟಿ ವಿಗಳಲ್ಲಿ ಬೆಳಗ್ಗೆ ನೋಡಿ ನೋಡಿ ನನಗೆ ಯಪ್ಪ ಅಂತ ಅನಿಸ್ಬಿಡ್ತು. ಆಮೇಲೆ ಇನ್ನೊಂದು ನನಗಿಲ್ಲಿ ಪ್ರಶ್ನೆ ಕಾಡುತ್ತೆ, ಅಲ್ಲ, ಈ ಒಳಗಡೆ ಹೋಗಿದ್ರೋ ಹೋಗಿಲ್ವಾ ಅನ್ನೋದು ಹೊರಗಡೆ ಇರ್ತಕ್ಕಂಥ ಮಾಧ್ಯಮದವ್ರಿಗೆ ಹೆಂಗೆ ಗೊತ್ತಾಯಿತು? ಓ, ನೀವು ಕೇಳ್ಬೋದು, ಸುಮಾರು ಜನ ಹೇಳ್ಬೋದು, ಏ ಬಿಡು ಗುರು, ಏನೋ ನಮ್ಮ ರಾಜ್ಯ ಏನು ರಾಮ್ ರಾಜ್ಯನ ಅಥವಾ ಕರ್ನಾಟಕ ರಾಜ್ಯ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ನೀತಿಯಿಂದ ಇರ್ತಕ್ಕಂಥ ರಾಜ್ಯನ, ಬಿಡು ಗುರು ಅನ್ಬೋದು. ಓಕೆ, ಹೋಗ್ಲಿ ಬಿಡಪ್ಪ, ಹಾಳಾಗೋಗ್ಲಿ. ಆಮೇಲೆ ಇನ್ನೊಂದು ಮ್ಯಾಟ್ರನ್ನ ನಾನು ಮಾತಾಡಲೇಬೇಕು. ಅದು ಏನಪ್ಪ ಅಂತಂದರೆ, ಪವಿತ್ರ ಗೌಡ ಅವ್ರನ್ನ ಎರಡನೇ ಹೆಂಡತಿ ಅಂತ ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ ಟಿ ವಿ ಮಾಧ್ಯಮದವರು, ಎರಡನೇ ಹೆಂಡತಿ ಅಂತ. ಅಲ್ಲ ವಿಜಯಲಕ್ಷ್ಮಿ ಮೇಡಮ್ ಅವರೇ, ನೀವು ಇಲ್ಲಿ ನನಗೆ ಅಕಸ್ಮಾತ್ ಈ ವಿಡಿಯೋನ ನೀವು ನೋಡಿದ್ರೆ ಖಂಡಿತವಾಗಿ ಒಂದು ಕಡೆ ಇದರ ಕಡೆ ಗಮನವನ್ನು ನೀವು ಕೊಡಬೇಕು. ಯಾಕೆ ಅಂತಂದರೆ, ನೀವು ಒಂದು ಸಾರಿ ಪೊಲೀಸ್ ಕಮಿಷನ್ ಅವ್ರನ್ನ ಭೇಟಿಯಾಗಿದ್ರಿ. ಯಾಕೆ? ನಾನು ಮಾತ್ರ ಅವರ ಹೆಂಡತಿ, ದರ್ಶನ್ ಅವರ ಹೆಂಡತಿ, ಪವಿತ್ರ ಅವರು ಅವರ ಸ್ನೇಹಿತೆ ಮಾತ್ರ. ದಯವಿಟ್ಟು ಇದನ್ನು ಒಂದು ಸ್ವಲ್ಪ ಇದು ಇದ್ರ ಕಡೆ ಗಮನ ಕೊಡಿ ಅಂದ್ಬಿಟ್ಟು ಪೊಲೀಸ್ ಕಮಿಷನರ್ಗೆ ನೀವು ಭೇಟಿಯಾಗಿದ್ರಿ. ಆದರೆ ಅದು ನೀವು ಏನಕ್ಕೆ ಭೇಟಿಯಾಗಿದ್ರಿ, ಇಲ್ಲಿ ಏನು ನಡೀತಾ ಇದೆ, ಟಿ ವಿ ಮಾಧ್ಯಮದವ್ರಿಗೆ ಅದೇನು ತಲುಪಿಲ್ವಾ?
ಅದು ನನಗಂತೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇನ್ನೂ ಒಂದು, ನೀವು ಕೋರ್ಟ್ರಿಂದ ಆರ್ಡರ್ ತಂದಿದ್ರಿ, ಅನ್ಕನ್ಫರ್ಮ್ಡು ಮ್ಯಾಟ್ರ್ಗಳನ್ನು ಮಾತಾಡುವಷ್ಟಿಲ್ಲ ಅಂತ. ಇವರೆಲ್ಲ ರಾಜಾರೋಷವಾಗಿ ಹೇಳ್ತಾ ಇದ್ದಾರಲ್ಲ, ಎರಡನೇ ಹೆಂಡತಿ ಅಂತ. ಇದ್ರ ಕಡೆ ಒಂದು ಸ್ವಲ್ಪ ಗಮನ ಕೊಡಿ. ನೀವೇನು ಬರೀ ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟು ಅರ್ಧಂಬರ್ಧ ಮಾಡಿಬಿಟ್ರೆ ಇವ್ರು ಇವ್ರದ್ದು ಇವ್ರು ಬೇಕಾದಂಗೆ ಬೊಬ್ಬೆಗಳನ್ನು ಹೊಡಿತಾ ಇದ್ದಾರೆ. ಈಗ ನೀವೇನು ಹೇಳ್ಬೇಕು ಅಂದ್ಕೊಂಡಿದ್ರೆ ವಿಜಯಲಕ್ಷ್ಮಿ ಮೇಡಮ್ ಅವರೇ, ಅದನ್ನು ಸ್ಟ್ರಾಂಗಾಗಿ ಹೇಳಿ. ಇದೇನೇ ನಾನೇ ಮೊದಲನೇ ಹೆಂಡ್ತಿ, ನಾನೇ ಹೆಂಡ್ತಿ, ಕೊನೆ ಹೆಂಡ್ತಿ, ನೀವೇನು ಹೇಳೋಕೆ ಕೊಟ್ಟಿದ್ದೀರ ಸ್ಟ್ರಾಂಗಾಗಿ ಹೇಳಿ. ಸ್ಟ್ರಾಂಗಾಗಿ ಅದನ್ನು ಒಂದು ಒಂದು ಜಾರಿಗೆ ತರಬೇಕು. ಇಲ್ಲ ಅಂತಂದರೆ ಇವರೇ ಎರಡನೇ ಮದುವೆ ಮಾಡಿಸಿ ಕಳಿಸ್ಬಿಡ್ತಾರೆ. ನೋಡ್ಕೊಳ್ಳಿ ಮೇಡಮ್, ಆ್ಯಕ್ಚುಲಿ ನಾನು ಹೇಳಲೇಬೇಕಾಗಿತ್ತು ಇದನ್ನು, ಅದಕ್ಕೋಸ್ಕರ ಆ್ಯಕ್ಚುಲಿ ಒಂದು ವೀಡಿಯೋ ಮಾಡಿದೆ. ಸ್ನೇಹಿತರೆ, ನಿಮಗೆಲ್ರಿಗೂ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡ್ರಪ್ಪ.